ಏಕಲವ್ಯ ಆನೆಯನ್ನ ನೋಡ್ತಾ ಇರ್ಬೋದು, ಸೂಪರ್ ಆಗಿ ತಾಲೀಮನ್ನ ಕೊಡೋಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇದೊಂದು ಮೊನ್ನೆ ತಾಲೀಮನ್ನ ಸಹ ಫಸ್ಟ್ ಟೈಮ್ ಮಾಡೋದು ಏಕಲವ್ಯನಿಗೆ. ಏಕಲವ್ಯ ಮೊದಲ ಬಾರಿಗೆ ಮರಳು ಮೂಟೆ ಟ್ರೈನಿಂಗ್ ಅನ್ನ ಸಹ ಮಾಡ್ಕೋತಾನೆ, ಭಾಗಿಯಾಗ್ತಾನೆ. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಅಷ್ಟೇನೆ ಕಂಪ್ಲೀಟ್ ಆಗಿ ಸುರಕ್ಷತೆಯಿಂದ ಆತನಿಗೆ ಒಂದು ಮರಳು ಮೂಟೆಯನ್ನು ಕೂಡ ಕಟ್ತಾರೆ. ಚೆನ್ನಾಗಿ ವಾಕಿಂಗ್ ಅನ್ನ ಸಹ ಮಾಡ್ಕೊಂಡು ಹೋಗ್ತಾನೆ. ರಾಜ ನಡೆ ಬಹಳಷ್ಟು ರೀತಿಯಲ್ಲಿ ಜನರಿಗೆ ಖುಷಿಯಾಗೋಗುತ್ತೆ. ಏಕಲವ್ಯನ ಒಂದು ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಆತನ ಒಂದು ತಾಲೀಮನ್ನ ನೋಡಿ ಪ್ರತಿಯೊಬ್ರು ಫಿದಾ ಆಗ್ತಾರೆ. ಆ ದಿವಸದಿಂದಲೂ ಕೂಡ ಏಕಲವ್ಯ ಒಬ್ಬ ಅದ್ಭುತ ದಸರಾ ಆನೆಯಾಗಿ ಕೂಡ ಅಭಿವೃದ್ಧಿನಾಗ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ದಸರಾ ವಾಕನ ಮಾಡ್ತಾ ಇದ್ದಾನೆ. ಕಂಪ್ಲೀಟ್ ಆಗಿ ಒಂದು ಭಾರವನ್ನ ಎತ್ಕೊಂಡು ಒಂದು ಮುಂದಾಳತ್ವ ತಗೊಂಡಿದ್ದಾನೆ. ಫ್ರಂಟ್ ನಲ್ಲೇ ನಡ್ಕೊಂಡು ಹೋಗ್ತಾನೆ ಸೂಪರ್ ಆಗಿ. ಯಾವುದೇ ರೀತಿ ಗಾಬರಿ ಆಗುವಂತದ್ದಾಗಿರ್ಬೋದು ಏನೂ ಕೂಡ ಇಲ್ಲ. ಆರಾಮಾಗಿ ಆ ಕಡೆ ಈ ಕಡೆ ಟ್ರಾಫಿಕ್ ಇದ್ರು ಜನ ಇದ್ರು ತಲೆ ಕೆಡ್ಸ್ಕೊಳ್ಳೋದಿಲ್ಲ ಏಕಲವ್ಯ. ಮಾವುತ ಮತ್ತೆ ಕಬಡ್ಡಿ ಅವರ ಮಾತನ್ನ ಕೇಳುತ್ತಾ ತುಂಬಾ ಚೆನ್ನಾಗಿ ವಾಕನ ಸಹ ಮಾಡ್ಕೊಂಡು ಹೋಗ್ತಾರೆ. ಸುಮಾರು ದೂರ, ಸುಮಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾನೆ. ಏಕಲವ್ಯನ ಒಂದು ಪರ್ಫಾರ್ಮೆನ್ಸ್ ನೋಡಿ ಸಿಬ್ಬಂದಿ ವರ್ಗದವರಿಗೆ, ಆಫೀಸರ್ಗೂ ಕೂಡ ಖುಷಿ ಆಯ್ತು. ಶಬಾಷ್ ಅಂತ ಕೂಡ ಒಂದು ಮಾವುತ ಕಬಡ್ಡಿಗೂ ಕೂಡ ಹೊಗಳ್ತಾರೆ. ನಿಜಕ್ಕೂ ಕೂಡ ಇದಕ್ಕಿಂತ ಒಂದು ಲಕ್ ಇನ್ನೇನ್ ಬೇಕು ಹೇಳಿ ನೋಡಿ. ಅದೃಷ್ಟ ಅಂದ್ರೆ ಇದೇನೆ. ಏಕಲವ್ಯ ಒಂದು ಮೊದಲ ಬ್ಯಾಚ್ ನಲ್ಲಿ ಬರ್ತಾನೆ, ಮೊದಲ ವರ್ಷ ದಸರಾ ಅಂತ ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗುತ್ತೆ. ಏಕಲವ್ಯನನ್ನ ಮೈಸೂರು ಜನತೆ ಬರ್ಮಾಡ್ಕೊಳ್ತಾರೆ. ನೋಡಿದ್ರೆ ತಾಳಿನಲ್ಲಿ ಎಷ್ಟು ಪರ್ಫೆಕ್ಟ್ ಆಗಿ ಒಂದು ವಾಕಿಂಗ್ ಅನ್ನು ಸಹ ಮಾಡ್ತಾ ಇದ್ದಾನೆ. ಬಹಳಷ್ಟು ಜನರಿಗೆ ಖುಷಿ ಆಯ್ತು. ನಿಮ್ಗೂ ಕೂಡ ಏಕಲವ್ಯ ಇಷ್ಟನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.